ಜಗದೀಶ್ ಅವರೇ, ಪದೇ ಪದೇ ಬಂದು ಏನಪ್ಪ ಇವ್ರು ತೊಂದರೆ ಕೊಡ್ತಾರೆ ಅಂದ್ಕೋಬೇಡ್ರಿ. ನಮ್ಮ ವೀಕ್ಷಕರು 3,500 ಜನ ನೋಡಿದ್ದಾರೆ ನಿಮ್ಮ ಒಂದು ಸಾಧನೆ ಮಾಡಿರೋದನ್ನ. ಹಾಗೆ ಎಲ್ಲರೂ ಕೂಡ ನಿಮ್ಮ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹ್ಞೂ.
ಕೆಲವರು ಒಂದಿಬ್ಬರು ಕೇಳಿದ್ದಾರೆ, ಹೆಂಗೆ ಕಷ್ಟ ಅಷ್ಟೆಲ್ಲ ಸಾಧ್ಯ, ಹೆಂಗೆ ಮಾಡೋಕ್ಕೆ ಸಾಧ್ಯ ಅಂತೇಳಿ.
ಯಾಕೆ ಸಾಧ್ಯ?
ಅದಕ್ಕೆ ನೀವು ಏನು ಇದರಲ್ಲಿ ತತ್ವ ಅಳವಡಿಸ್ಕೊಂಡಿದ್ದೀರಿ ಅನ್ನೋದನ್ನ ಅವರು ನಿಮ್ಮ ಶ್ರೀಮತಿಯವರ ಸೊಪ್ಪು ಕೀಳ್ತಿರೋರು, ಹೌದಾ?
ಹೌದು ಹೌದು ಸರ್.
ಅವ್ರನ್ನ ಮಾತಾಡ್ಸೋಣ ಹಾಗಾರೆ, ಮಾತಾಡ್ಸೋಣ ನೋಡೋಣ.
ಹ್ಞೂ, ಮಾತಾಡ್ಸಿ.
ಜಗದೀಶ್ ಅವ್ರ ಪರಿಚಯ ವೀಕ್ಷಕರು ನಿಮಗೆಲ್ಲ ಇದೆ. ಇವರು ಅವ್ರ ಶ್ರೀಮತಿಯವರು ಇಲ್ಲಿ ಸೊಪ್ಪು ಕೀಳ್ತಿದ್ದಾರೆ. ಅಮ್ಮ, ನಿಮ್ಮ ಹೆಸರು ಹೇಳಮ್ಮ. ಈ ಕಡೆ ತಿರುಗ್ರಿ ಸ್ವಲ್ಪ, ನೀವೆಲ್ಲ ಕೆಲಸದಲ್ಲೇ ಬ್ಯುಸಿ.
ಸೊಪ್ಪು ಆಗ್ಬೇಕಲ್ಲ ಸರ್, ಟೈಮ್ ಆಯ್ತಲ್ಲ.
ನಿಮ್ಮ ಕೆಲಸ ಆಗಬೇಕು.
ಹೌದು.
ನೀವು ಸ್ವಲ್ಪ ಈ ಕಡೆಗೆ ಮಾತಾಡ್ರಿ, ಬಿಸಿಲಾಗಿದೆ, ಮುಖಕ್ಕೆ ಬಿಸಿಲು ಬೀಳ್ತೈತೆ.
ಹ್ಞೂ.
ಹೇಳ್ರಿ, ನಿಮ್ಮ ಹೆಸರು?
ಹೊರತಮ್ಮ ಸರ್.
ಪಾರ್ವತಮ್ಮ. ಅಲ್ಲ, ಏನು ನೋಡ್ರಿ, ಒಂದು ನಿಮಿಷನೂ ವೇಸ್ಟ್ ಮಾಡಕ್ಕೆ ನಮ್ಮ ಕಡೆಗೆ ಮಾತಾಡೋಕ್ಕೂ ಟೈಮ್ ಇಲ್ಲ ನಿಮಗೆ.
ಟೈಮು ಅಂದ್ರೆ ಸೊಪ್ಪ ಇಲ್ಲ ಸರ್, ಹಂಗಾಗಿ ಬಂದ್ರದ 12 ಗಂಟೆ ಬಂದಿದ್ದೀವಿ.
ಹಾಂ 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 ಹಾಂ.
ಈ ಸೊಪ್ಪು ಆಗ್ಬೇಕು ಅಂದ್ರೆ 2000 ಸೊಪ್ಪು ಕೇಳ್ಬೇಕು ನಾವು, 4000 ದುಡ್ಡು ನೋಡ್ಬೇಕು ನಾಳೆ ಅಂದ್ರೆ.
ಈಗ ನೀವು ನಿಮ್ಮ ಮನೇಲಿ ಕೆಲಸ ಮಾಡೋರು ಗಂಡ ಹೆಂಡ್ತಿ ಇಬ್ರೇನಾ?
ಇಬ್ರೇ ಸರ್.
ಇಬ್ರು, ನೀವಿಬ್ರು ಕೆಲಸ ಮಾಡ್ತೀರಿ. ಕೆಲವು ಮನೆಗಳಲ್ಲಿ ಗಂಡ ಮಾತ್ರ ದುಡಿತಾರೆ, ಹೆಂಡ್ತಿ ಮನೇಲಿ ಇರ್ತಾರೆ.
ಹೌದು ಸರ್. ನಾವು ಸಾಮಾನ್ಯ ಕೂಲಿ ಕರ್ಕೊಳಲ್ಲ ಸರ್, ಯಾವ್ದೇ ಕಾರಣಕ್ಕೂ ಕೂಲಿ ಕರ್ಕೊಳಲ್ಲ.
ಹಾಂ.
ನೀನು ಅರ್ಧ ಎಕರೆ ಸೊಪ್ಪು ಬೆಳೆದ್ರು ಕೂಡ ಒಬ್ಬರೇ ಕೀಳ್ತೀವಿ ಬೇಕಾರೆ.
ಈಗ ನಮಗೆ ವೀಕ್ಷಕರು ಕೇಳಿರೋದೇನಪ್ಪ ಅಂದರೆ, ಎಲ್ಲಿ ಸಾಧ್ಯ, ಅವರು TC ಇಟ್ಕೊಳಕ್ಕೆ ಖರ್ಚು ಮಾಡಿಲ್ವೇ, ಬೋರ್ ಕೊರ್ಸಕ್ಕೆ ಖರ್ಚು ಮಾಡಿಲ್ವೇ ಅಂತೆಲ್ಲ ಹೇಳ್ತಾರೆ.
ಹ್ಞೂ ಮಾಡಿದ್ವಿ ಸರ್.
ಈಗ ಆ್ಯಕ್ಚುಲಿ ನಿಮ್ದು ಹಾಂ
ಈಗ ಬೇರೆ ಬೇರೆಯವ್ರ ಹೊಲಕ್ಕೆ ಹೋಗಿ 300 ರೂಪಾಯಿಗೆ ಸರ್ ಬೆಳಗಿಂದ ಸಾಯಂಕಾಲ ತನಕ ಸಾಯ್ಬೇಕಲ್ಲ ಸರ್.
ಹಾಂ,
ಆದ್ರೆ ನಮ್ಮ ಹೊಲ್ದಾಗೆ ಕಷ್ಟಪಟ್ಟು ಮಾಡಿದ್ರೆ ಡಬಲ್ ಕೂಲಿ ತೆಗಿಬೋದು.
ಹೌದು ಹೌದೌದು, ನಿಮ್ಮಲ್ದಾಗೆ.
300 ರೂಪಾಯಿ ಮಾಡೋದ 700 ರೂಪಾಯಿ ತಕೋಬೋದು ದಿವಸ.
ಹಾಂ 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 ಹಾಂ
ಬೇರೆ ಹೊಲ್ದಾಗ ಕೂಲಿ ಹೋಗಿ ಅವ್ರು ಕೊಟ್ಟು ಊಟ ಮಾಡ್ಕೊಂಡು ಅದೆಲ್ಲ ಕಷ್ಟ.
ಹಾಂ ಹಾಂ.
ನಮ್ಮ ಹೊಲ್ದಾಗ ಮಾಡ್ಕೊಂಡ್ರೆ
ನಮ್ಮಲ್ದಲ್ಲೇ ನಾವು ಈಗ ಎಷ್ಟೊತ್ತಿಗೆ ಬೇಕು ಅಷ್ಟೊತ್ತಿಗೆ ಕೆಲಸ ಮಾಡ್ಬೋದು.
ಹೌದು. ಇವತ್ತು 12 ಗಂಟೆಗೆ ಬಂದು ಬೇರೆ ಹೊಲಕ್ಕೆ 12 ಗಂಟೆ ಕೂಲಿ ಅವ್ರು 350 ರೂಪಾಯಿ ಎಲ್ಲಿ ಕೊಡ್ತಾರೆ ಸರ್?
ಹಾಂ, ಕೊಡಲ್ಲ.
ಮನೆ ಕೆಲಸ ಮುಗಿಸ್ಕೊಂಡು.
ಈಗ ಮನೆ ಕೆಲಸ ಮುಗಿಸ್ಕೊಂಡು ನೀವು ಬೇಕಾದಾಗ ಬಂದು ಸಂಜೆವರೆಗೂ ಕೆಲಸ ಮಾಡ್ದ.
ಹೌದು ಹೌದು. ಇವತ್ತು ಒಂದೇ ರೂಪಾಯಿ ಶೂಡು ಅಂತಂದ್ರೆ 2000 ರೂಪಾಯಿ ದುಡ್ಡು ದುಡ್ಕೊಂತೀವಿ.
ಹಾಂ
ಒಂದೇ ರೂಪಾಯಿ 10 ರೂಪಾಯಿ ಶೂಡ್ ಬೇಡ ಸರ್.
ಹಾಂ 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 ಹಾಂ.
10 ರೂಪಾಯಿ ಇದ್ದಾಗೂ ಬೆಳೆದ್ವಿ
10 ರೂಪಾಯಿ ಇದ್ದಾಗಲೂ ಬೆಳೆದ್ರಿ. ಈಗ 1 ರೂಪಾಯಿ ಅಂದರೂ ನಿಮ್ಗೆ ಎಷ್ಟಾಗುತ್ತೆ ಒಂದು ದಿವಸಕ್ಕೆ?
2000 ರೂಪಾಯಿ ದುಡ್ಡು ದುಡ್ಕೊಂತೀವಿ ಒಂದ್ ದಿವಸಕ್ಕೆ.
ಅಬ್ಬ ಅಬ್ಬ. ಮತ್ತೆ ನೀವು ಈ
ಒಂದೇ ರೂಪಾಯಿ ಸರ್. ಮತ್ 4 ರೂಪಾಯಿ ಇದ್ರೆ 8000 ರೂಪಾಯಿ ಕೂಲಿ.
ಹಾಂ ಹಾಂ ಹಾಂ,
1 ರೂಪಾಯಿಗೆ 2000 ರೂಪಾಯಿ ಸಿಗುತ್ತೆ ನಾಳೆ.
ಸರಿ ಸರಿ. ಈಗ ನಿರಂತರವಾಗಿ ನೀವು ವರ್ಷವೆಲ್ಲ ಹಾಂ ಹಾಂ, ಅದು ಒಂದು ಗುಟ್ಟು ಯಾಕೆ ಸಂಪಾದನೆ ಆಗ್ತದೆ ಅಂದರೆ, ಜಗದೀಶ್ ಅವರೇ,
ಆಮೇಲೆ ಏನ್ ಕೂಲಿ, ನಾವೇನ್ ಕೂಲಿ ಕೊಡಲ್ಲ. ಹೌದು.
ಹೌದು ಸರ್.
ನಿಮ್ಮ ಮನೆಯವ್ರು ಹೇಳೋ ರೀತಿಲಿ ನೀವು ಕೂಲಿ ಕೊಡೋದು ಭಾಳ ಎಲ್ಲ ನೀವೇ ಮಾಡ್ತೀರಿ.
ಕೂಲಿ ಕೊಡಲ್ಲ ಸರ್ ನಾವು. ಟಮಟೆ ಎಲ್ಲ ದಾರ ಕಟ್ಟಿದ್ದು, ಗೂಟ ಹಾಕಿದ್ದೆಲ್ಲ ನಾವೇ
ಹಾಂ ಹಾಂ ಹಾಂ
ಈ ವರ್ಷ ಒಂದ್ 3 ಲಕ್ಷ ಆದಾಯ ನೋಡಿದ್ವಿ ಸರ್.
ಹಾಂ
ಟಮಟೆಲಿ.
ಇಷ್ಟೇ ಜಮೀನು, ಒಂದು ತೋಟ ನಮ್ದು, ಇದು ಹೊಲ ನಮ್ದಲ್ಲ.
ಹಾಂ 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 ಹಾಂ.
ಅವ್ರಿಗೆ ತೆಂಗಿನ ಸೊಸೆ ಎಬ್ಬರ್ಸ್ಕೊಟ್ಟು ಹೊಲ ಹೊಡ್ಕೊಂಡು ಸೊಪ್ಪು ಬೆಳ್ಕೊಂತಿದೀವಿ.
ಓ, ಅವ್ರಿಗೆ ತೆಂಗಿನ ಸೊಸೆ ಈಗ ನೀರು ಹಾಯಿಸ್ಕೊಂಡು ನೀವು ಬೆಳೆ ಬೆಳ್ಕೊಳ್ಳೋದು, ತೆಂಗಿನ ಸೊಸೆ ಎದ್ದಾಡ್ತಾವ ಅವ್ರಿಗೆ.
ಹ್ಞೂ, ಹೌದು.
ಎದ್ದೇಳ್ತವೆ. ಅದು ತೋಟ ಮಾತ್ರ ನಮ್ದು, ಅದು ನಮಿಗೂ ಒಂದೇ ಎಕರೆ ಇರೋದ್ ಸರ್.
ಹಾಂ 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 ಒಂದೇ ಎಕರೆಯಲ್ಲಿ ನೀವು ಸ್ವಲ್ಪ ಪಕ್ಕದ ಜಮೀನಿಗೆ ಈಗ ತೋಟ ಎಬ್ಬಿಸ್ಕೊಡ್ತೀವಿ ಅಂತೇಳಿ ಅವ್ರದ್ರೊಳಗೆ ಸ್ವಲ್ಪ ಸೊಪ್ಪು ಬೆಳ್ಕೊಂತೀರಿ.
ಹ್ಞೂ.
ಸೊಪ್ಪು ಬೆಳ್ಕಂತೀವಿ,
ಹಾಂ ಹಾಂ
ಸೊಪ್ಪು, ತರಕಾರಿ, ಟಮಾಟೆ.
ಎಲ್ಲದನ್ನೂ ಮಾಡ್ತೀವಿ. ಈಗ ಸುಮಾರು ಬರೀ ಒಂದ್ 2000 ಹಾಕಿದ್ದು ಟೊಮೆಟೊ 1.5 ಲಕ್ಷ ಖರ್ಚು ಕಳ್ಕೊಂಡು 1.5 ಲಕ್ಷ ಸಿಗ್ತಿದ್ರಾಗ ಇಷ್ಟ ಅರಕೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹಾಂ.
ಅದನ್ನು ಕೂಡ ಯಾರಿಗೂ ಕೂಲಿ ಕೊಟ್ಟಿಲ್ಲ ಸರ್. ಒಂದ್ ಡೇ ದಿವ್ಸಕ್ಕೆ 80 ಬಾಕ್ಸ್ ಟೊಮೆಟೊ ಕೊಯ್ದ್ರು ಇಬ್ಬರೇ ಕೊಯ್ದು ಇಬ್ಬರೇ
ಹಬ್ಬ ಹಬ್ಬ
ನಾವು ಇಬ್ಳರ ಕೊಯ್ದು ಇಬ್ಳರ ತುಂಬ್ತದ್ದು
ತುಂಬಿದೀವಿ.
ಇಬ್ಬರೇ ಕೊಯ್ದು ಇಬ್ಬರೇ ತುಂಬಿ ಹಿಂಗೆ.
ಇದು ಮಾಡ್ತೀವಿ.
ಅದೇ ನೋಡ್ರಿ, ಹನಿ ಹನಿ ಗೂಡಿದ್ರೆ ಹಳ್ಳ.
ಹಾಂ,
ಒಂದು ಈಗ ಒಂದು ಆಳಿ ಕೂಲಿ ಕೊಟ್ಟರೆ ದಿನಕ್ಕೆ 350 400 ರೂಪಾಯಿ, ಊಟ ಇದೆಲ್ಲ ಉಳೀತಲ್ವಾ?
350 ರೂಪಾಯಿ. ಆಮೇಲೆ ಊಟ, ಎರಡು ಊಟ ಅವರಿಗೆ. ಹೌದು
ಆಮೇಲೆ ಏನ್ ಗೊತ್ತ ಸರ್, ಕೂಲಿ ಕರ್ಕೊಂಬಂದ್ರೆ ಕೂಲಿ ಜನ ಕರ್ಕೊಂಡ್ರು ಕೂಡ ಬೆಳಗ್ಗೆ ಮತ್ತೆ 9 ಗಂಟೆ ತನಕ ಅಡಿಗೆ ಮಾಡ್ಕೊಂಡು ಕೂತ್ಕೋಬೇಕು ಅವ್ರಿಗೆ.
ಹಾಂ ಹಾಂ ಹಾಂ
ಅದನ್ನ ನಾವೇನ್ ಮಾಡ್ತೀವಿ, ಏನಾರ ಒಂಚೂರ ಸ್ಟ್ರೈಟ್ ಆಗಿರೋ ಒಂಚೂರು ಲೈಟಾಗಿ ಅಡಿಗೆ ಮಾಡ್ಕೊಂಡು ಬರ್ತೀವಿ ಕಡೆಗೆ.
ಹೌದೌದು. ಈಗ ಕೂಲಿಯವ್ರು ಬಂದರೆ ಅವ್ರಿಗೆ ಬೇರೆ ನೀವು ಅಡುಗೆ ಮಾಡ್ಕೊಂತ ಮನೇಲಿ ಬರ್ಬೇಕಾಗತ್ತೆ.
ಮಧ್ಯಾಹ್ನಕ್ಕೆ ಮಾಡ್ಬೇಕಾ, ಬೆಳಿಗ್ಗೆ ಮಾಡ್ಬೇಕಾ, ಟೈಮ್ ಎಷ್ಟಾಗುತ್ತೆ.
ಹೌದು. ಹಾಂ ಹಾಂ
ಅದಕ್ಕತ್ಲ ನಾವೇ ಬೇಗ ಬಂದ್ರತ್ಲ ಕೂಲಿ ಜನಕ್ಕೆ ಒಬ್ರ ಒಂದು ಆಳಿನ ಕೆಲಸ ನಾವೇ ಮಾಡ್ಕೊಂತೀವಿ ಎಕ್ಸ್ಟ್ರಾಗೆ.
ಸರಿ ಸರಿ, ಖಂಡಿತ. ಅಂದರೆ ಈಗ ನೀವು ಇದನ್ನ ನಿಮ್ಮದು ಕಡಿಮೆ ಜಮೀನು ಇರೋದಕ್ಕೆ ಇದನ್ನ ಅಳವಡಿಸ್ಕೋಬೋದು
ಹೌದು ಹೌದು,
ಹೌದು ಹೌದು,
ಅಲ್ವಾ? ಇದನ್ನೇ ನೀವು 5 ಎಕರೆ 10 ಎಕರೆ ಇದ್ದವ್ರು ಅಳವಡಿಸ್ಕೊಳಕ್ ಆಗಲ್ಲ.
ಆಗಲ್ಲ ಸರ್.
ಆಗಲ್ಲ.
ಒಂದೇ ಅಂದರೆ ಒಂದು ಎಕರೆಯಲ್ಲಿ ನೆಮ್ಮದಿಯಾಗಿ ಜೀವನವನ್ನು ಹೆಂಗ್
ನಮ್ಮೂರಾಗ 10 ಎಕರೆ ಇದ್ದಾರು ಮಾಡ್ಕೊಂತಲ್ ಸರ್ ಅಷ್ಟ
ಇದನ್ನ ಆಳ್ ಬಿಟ್ಟಿದ್ರು ಸಹ,
ಈ ಜಮೀನನ್ನು ಆಳ್ ಬಿಟ್ಟಿದ್ರು.
ಆಳ್ ಬಿಟ್ಟಿದ್ರು.
ಆಳ್ ಬಿಟ್ಟಿದ್ರು.
ಈಗ ನೀವು ತೋಟ ಎಬ್ಬಿಸ್ಕೊಡ್ತಿದ್ದೀರ ಅವ್ರಿಗೆ.
ಹ್ಞೂ.
ನೋಡ್ರಿ ಈಗ ಅವ್ರು
ಅಲ್ಲಿ ಕೆರೆ ಹತ್ರ ಪೆಟ್ಟಿಗೆ ಅಂಗಡಿ ಇದೆಯಲ್ಲ ಒಂದು, ಅವ್ರದ್ದು ಧನಂಜಯ ಪೊಲೀಸು ಅಂತ.
ಹಾಂ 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 ಅವ್ರದ್ದು ಈಗ ಆಳು ಬಿಟ್ಟಿದ್ದಕ್ಕೆ ನೀವು ತೆಂಗಿನ ಸಸಿಯ
ಹ್ಞೂ.
ಅದೇ ಸರ್, ನಾವು ಅಡಿಕೆ ಮಾಡಿದ್ವಲ್ಲ, ಅದಕ್ಕೆ ಅವ್ರೇನ್ ಮಾಡಿದ್ರು,
ಹಾಂ
ಅವಾಗ ಅವರು ಸೊಸೆ ಹಾಕಿ ಕೊಟ್ರ,
ತೆಂಗಿನ ಸಸಿ ಎಬ್ಬಿಸ್ಕೊಡ್ತೀವಿ, ತೆಂಗಿನ ಸಸಿ ಎಬ್ಬಿಸ್ಕೊಡ್ರಿ, ನೀವು ಬೆಳೆ ಮಾಡ್ಕೊಳ್ರಿ
ಹಾಂ
ನೀವು ಬೆಳೆ ಮಾಡ್ಕೊಳ್ರಿ ಅನ್ನೋದು.
ಅಂದ್ರು.
ನಾವು ಈಗ 4-5 ವರ್ಷದಿಂದಲೂ ಇದು ಮಾಡ್ತಾಯಿದೀವಿ.
ಹ್ಞೂ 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 ಹಾಂ ಹಾಂ ಎಷ್ಟು ಎಕರೆ ಇದು?
ಇದು 1 ಎಕರೆ.
1 ಎಕರೆ.
ಹ್ಞೂ
ಹಾಂ ಹಾಂ
ನಮ್ದು 1 ಎಕರೆ, ಅಲ್ಲಿಗೆ 2 ಎಕರೆಗೆ ಅವ್ರದ್ದು 1 ಎಕರೆ, ನಮ್ ಸ್ವಂತ ಇರೋದು 1 ಎಕರೆ ಸರ್.
ಹಾಂ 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 ಸರಿ ಸರಿ, ಆಗಲಿ.
ಹ್ಞೂ.
ತುಂಬ ಕಷ್ಟಪಟ್ಟು ಮಾಡ್ತಾ ಇದ್ದೀರಮ್ಮ, ಮಾಡೋದಕ್ಕೆ ಇದೆಲ್ಲ ಸಾಧ್ಯ ಆಗಿರೋದು. ನೀವು ತೋಟದೊಳಗೆ ಅಡಿಕೆನೇ ಬಿಟ್ಟಿಲ್ಲ, ಅದರೊಳಗೂ ಬೆಳಿತೀರಿ.
ಅದ್ರೊಳಗೆ ಡೈಲಿ ಸೊಪ್ಪು ಹಾಕ್ತೀವಿ ಸರ್.
ಅದ್ರಾಗೂ ಸೊಪ್ಪು.
ಸೊಪ್ಪು ಎನಿ ಟೈಮ್ ಸರ್, ಇವಾಗೆಲ್ಲ ಬಿಟ್ಟಿವಿ ಗ್ಯಾಪ್, ಮಳೆಗಾಲದಾಗ ಎನಿ ಟೈಮ್ ಸೊಪ್ಪು ಅದ್ರಾಗೂ.
ಹಾಂ ಹಾಂ ಹಾಂ
ಅದರಲ್ಲಿ ಕೊತ್ತಂಬರಿ ಹಾಕ್ತಿರ್ತೀವಿ ಯಾವಾಗಲೂ, ಸಾಂಬಾರು ಸೊಪ್ಪು.
ಹಾಂ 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 ನೋಡ್ರಿ, ಈಗ ನಿಮ್ಮ ಮನೆಯವರು ಒಂದು ನಿಮಿಷ ಲೇಟ್ ಆಗಂಗಿಲ್ಲ ಅಂತ, ಲೇಟ್ ಆಗಬಾರ್ದು ಅಂತೇಳಿ ಅವರು ಅವ್ರ ಕೆಲಸ ನಿರಂತರವಾಗಿ ಸೊಪ್ಪು ಕಟ್ಟಿ ಕಟ್ಟಿ ಹಾಕ್ತಾ ಇದಾರೆ.
ಬಾಯಾಗ ಮಾತಾಡಿ ಕೈಯಾಗ ಕೆಲಸ ಮಾಡಕ್ಕೇನಾಯ್ತು ಸರ್.
ಹಾಂ. ಇನ್ ಕೆಲವ್ರು ಇದ್ರೆ ಈಗ ಈ ಕಡೆಗೆ ನಾನು ಹಿಂಗ್ ಕಾಣ್ಬೇಕು ಹಂಗ್ ಕಾಣ್ಬೇಕು ಅಂತ ಬಂದು ಈ ಕಡೆಗೆ ಬಂದು ನಿಂತ್ಕೊಂಡು ಫೋಸ್ ಕೊಟ್ಟು ಮಾತಾಡೋರ್ ಕಣಮ್ಮ. ಈಗ ನೀವು ನೋಡ್ರಿ, ಕೆಲಸ ಆಗಿದ್ರೆ ಸಾಕು.
ಹೌದು, ರೈತರಲ್ ಸ ಅವ್ರು ಶೋಕಿಗ್ ಮಾಡ್ತಾರೆ.
ಅದೇ ಅದೇ.
ಯಾಕೆಂದ್ರೆ ನಾವ್ ಹಂಗ್ ಕಾಣ್ಬೇಕು ಹಿಂಗ್ ಕಾಣ್ಬೇಕು ಫೋನಾಗೆಲ್ಲ ಅಂದ್ರ ಅವ್ರು ಶೋಕಿಗ್ ಮಾಡ್ತಾರೆ.
ಹಾಂ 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 ಹಾಂ
ನಾವು ರೈತ್ರಲ್ಲ, ರೈತ್ರನ್ ಮೆಚ್ಚಲ್ಲ ಅವಾಗ ಯಾರು. ಏ ಇವ್ರು ಶೋಕಿ ರಾಯಣರು ಅಂತಾರೆ ಅನ್ಕಂತಾರೆ.
ಸರಿ ಸರಿ ಸರಿ, ಹೌದು.